ಹಾಗೆ ಮತ್ತೊಂದು ವಿಚಾರ ಅಂತಂದ್ರೆ ರಾಜ್ಯದಲ್ಲಿ ನಡೀತಾ ಇರುವಂತಹ ರಾಮ ರಾಜಕೀಯ ಅಂತಂದ್ರೆ ರಾಮ ಮಂದಿರ ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಇದೊಂದು ಬಿಜೆಪಿಯ ಕಾರ್ಯಕ್ರಮ ಆಗಿ ಹೋಗ್ಬಿಟ್ಟಿದೆ. ಪ್ರಧಾನಿನೇ ಅಲ್ಲಿ ಹೋಗಿ ಆ ಮೂರ್ತಿಯನ್ನ ತೆಗೆದುಕೊಂಡು ಗರ್ಭಗುಡಿಗೆ ಹೋಗುವಂತ ವಿಚಾರ ಇದೆಲ್ಲ ಬೇರೆ ಬೇರೆ ತರಣ ಅಂತ ಟೀಕೆ ಜೊತೆಗೆ ಅದಕ್ಕೆ ಪರವಾಗಿ ಕೆಲವು ವಾದ ಪ್ರತಿವಾದ ಇದೆಲ್ಲದಕ್ಕೂ ಕೂಡ ಆಹಾರ ಆಗಿರುವಂಥದ್ದು. ಹಾಗೆ ಕಾಂಗ್ರೆಸ್ ಹಾಗೆ ಬಿಜೆಪಿ ನಡುವೆ ಕೂಡ ರಾಜ್ಯದಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದು ನೀವು ಗಮನಿಸ್ತಾ ಇದ್ದೀರಾ. ಇಂತಹ ಒಂದು ಬೆಂಕಿಗೆ ಇವತ್ತು ತುಪ್ಪ ಸುರಿದಿರುವಂತದ್ದು ಅಂತಂದ್ರೆ KN Rajanna ಅವರು ಆಡಿದ್ದಂಥ ಮಾತು. ಆ ತರ ಹಿಂದೆ ನಾನು ಕೂಡ ಅಯೋಧ್ಯೆಗೆ ಹೋಗಿದ್ದೆ. ಆ ಟೈಮ್ನಲ್ಲಿ ಒಂದು ಟೆಂಟ್ ನಲ್ಲಿ ಎರಡು ಗೊಂಬೆಗಳನ್ನ ಇಟ್ಟಿದ್ರು, ಅದನ್ನೇ ರಾಮ ಸೀತೆ ಅಂತ ಹೇಳಿದ್ರು. ನಮ್ಮೂರಲ್ಲಿ ಅದಕ್ಕಿಂತ ಒಳ್ಳೆ ದೇಗುಲ, ಆ ದೇಗುಲದ ಒಳಗೆ ಹೋದ್ರೆ ಎಂಥ ವೈಬ್ರೇಷನ್ ಆಗುತ್ತೆ, ಈ ತರದೆಲ್ಲ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಅದೇ ಈಗ ಬಿಜೆಪಿಗೆ ಟೀಕೆ ಮಾಡೋದಕ್ಕೆ ಅಸ್ತ್ರ ಆಗಿದೆ. ಕೆಲವು ಕಾಂಗ್ರೆಸ್ ನಾಯಕರು ಅವ್ರು ಆ ರೀತಿಯಾಗಿ ಹೇಳಿದ್ದಲ್ಲ ಅಂತೇಳಿ ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಇಡೀ ದೇಶವೇ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ಭಕ್ತಿಯಲ್ಲಿ ಸಮ್ಮಿಳಿತಗೊಳ್ಳಲು ಕಾತುರಾಗಿರುವ ಸಂದರ್ಭ ಇದು. ನೂರಾರು ವರ್ಷಗಳಿಂದ ಕೋಟಿ ಕೋಟಿ ರಾಮ ಭಕ್ತರು ಕಾಯುತ್ತಿದ್ದ ಕನಸು ಜನವರಿ ಇಪ್ಪತ್ತೆರಡರಂದು ಈಡೇರಲಿದೆ. ದಶಕಗಳಿಂದ ಟೆಂಟ್ನಲ್ಲಿದ್ದ ರಾಮನಿಗಾಗಿ ಅಯೋಧ್ಯೆಯಲ್ಲಿ ಭವ್ಯ ಮಂದಿರ ತಲೆ ಎತ್ತಿ ನಿಂತಿದೆ. ಅದೇ ಮಂದಿರದ ಗರ್ಭಗುಡಿಯಲ್ಲಿ ಇನ್ನೂ ನಾಲ್ಕೇ ದಿನಗಳಲ್ಲಿ ಬಾಲರಾಮ ವಿರಾಜಮಾನನಾಗಲಿದ್ದಾನೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರ ಬಾಯಲ್ಲಿ ಹೊರಬೀಳುತ್ತಿರುವ ವಿವಾದಾತ್ಮಕ ಮಾತುಗಳು ಮಾತಿನ ಸಮರವನ್ನೇ ಸೃಷ್ಟಿಸಿದೆ. ರಾಮ ಮಂದಿರ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ನಡುವೆ ಹೊತ್ತಿಕೊಂಡಿರೋ ಬೆಂಕಿಗೆ ಸಚಿವ ರಾಜಣ್ಣ ತುಪ್ಪ ಸುರಿದಿದ್ದಾರೆ.
ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೆ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋರು.
ಅವ್ರಿಗೆ ರಾಮ, ಸೀತೆ, ಆಂಜನೇಯ ಟೂರಿಂಗ್ ಟ್ಯಾಕೀಸ್ ಬೊಂಬೆಗಳ ತರ ಕಾಣ್ತಾ ಇದ್ದಾರೆ.
ಅದನ್ನ ಎಲ್ಲರೂ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರ.
ಇದು ಸಹಕಾರ ಸಚಿವ KN Rajanna ಆಡಿರೋ ಮಾತುಗಳು. ನಿನ್ನೆ ತುಮಕೂರಿನಲ್ಲಿ ನಡೆದ ಹಿಂದುಳಿದ ವರ್ಗಗಳ ಒಕ್ಕೂಟದ ದಶಮಾನೋತ್ಸವದಲ್ಲಿ ಮಾತನಾಡಿದ ರಾಜಣ್ಣ, ಬಾಬ್ರಿ ಮಸೀದಿ ಕೆಡವಿದ್ದಾಗ ನಾನು ಅಯೋಧ್ಯೆಗೆ ಹೋಗಿದ್ದೆ, ಟೆಂಟ್ನಲ್ಲಿ ಎರಡು ಗೊಂಬೆಗಳನ್ನ ಇಟ್ಟು ಇದೇ ಶ್ರೀರಾಮ ಅಂತಿದ್ರು ಅಂತ ಸಚಿವ KN Rajanna ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ.
ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೆ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋರು.
ನಾವು ನಮ್ಮೂರಲ್ಲಿರೋ ರಮೇಶನ ಕೊಳ್ಳಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ನಮ್ಮ ಆ ದೇವಸ್ಥಾನದಲ್ಲಿ ಖಾಲಿ ಕೂಡಲೇ ನಮಗೊಂಥರ ವೈಬ್ರೇಷನ್ನು, ಒಂದು ರೀತಿ ಅಲ್ಲಿ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನ್ನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿಟ್ಟಂಗೆ ಇದು ಇಟ್ಬಿಟ್ಟವ್ರೆ ಎರಡು ಗೊಂಬೆ. ಅವತ್ತು ಇವತ್ತೇನು ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ.
ಇತ್ತ ಮೊದಲೇ ರಾಮ ಮಂದಿರ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ಉರಿದು ಬೀಳ್ತಿರೋ ಬಿಜೆಪಿ ನಾಯಕರು ರಾಜಣ್ಣ ಹೇಳಿಕೆಗೆ ಕೆಂಡಾಮಂಡಲರಾಗಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್, ಕೆಎನ್ ರಾಜಣ್ಣರ ಇಂತಹ ಹೇಳಿಕೆಯಿಂದ ರಾಮನ ಘನತೆ ಕುಂದುವುದಿಲ್ಲ, ಅವರು ದುರಹಂಕಾರದ ಹೇಳಿಕೆ ನೀಡಿದ್ದಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಅವ್ರಿಗೆ ರಾಮ, ಸೀತೆ, ಆಂಜನೇಯ ಇವೆಲ್ಲ ಟೂರಿಂಗ್ ಟ್ಯಾಕೀಸ್ ಬೊಂಬೆಗಳ ಥರ ಕಾಣ್ತಾ ಇದ್ದವು. ಅವ್ರು ರಾಮ ಇರ್ಬೋದು, ಸೀತೆ ಇರ್ಬೋದು, ಆಂಜನೇಯ ಇರ್ಬೋದು, ಇದನ್ನು ಆಟದ ಗೊಂಬೆ ಅನ್ನೋ ರೀತಿ ಅವ್ರು ಮಾತಾಡಿದ್ರೆ ದೇವರೇ ಅವ್ರಿಗೆ ಬುದ್ಧಿ ಕಲಿಸ್ತಾನೆ. ಈ ಥರ ಹೇಳಿಕೆಯನ್ನು ಕೊಡೋದ್ರಿಂದ ರಾಮ ಮಂದಿರದ ಇಶ್ಯೂ ಏನಿದೆ ಅದರ ಘನತೆ ಏನು ಕಡಿಮೆ ಆಗಲ್ಲ.
ಇನ್ನು ರಾಜಣ್ಣ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸುತ್ತಿರೋ ರಾಜ್ಯ ಬಿಜೆಪಿ ಘಟಕ ಟ್ವೀಟ್ ಮೂಲಕ ಆಕ್ರೋಶ ಹೊರಹಾಕಿದೆ. ರಾಮನ ಶಕ್ತಿ ಹನುಮನ ಭಕ್ತಿ ಕೆಣಕಿದ ರಾವಣನೇ ಉಳಿಲಿಲ್ಲ. ಇನ್ನು ಸಚಿವ ರಾಜಣ್ಣ ಯಾವ ಲೆಕ್ಕ ಅಂತ ರಾಜ್ಯ ಬಿಜೆಪಿ ಟ್ವೀಟ್ ಮಾಡಿದೆ.
ಶ್ರೀರಾಮನ ಶಕ್ತಿ, ಹನುಮನ ಭಕ್ತಿ ಕೆಣಕಿದ ರಾವಣನೇ ಉಳಿಯಲಿಲ್ಲ. ರಾಜಣ್ಣ ಯಾವ ಲೆಕ್ಕ? ಹಿಂದೂ ಧರ್ಮವನ್ನ ಅವಹೇಳನ ಮಾಡುವುದು, ಹಿಂದೂ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವುದು ಕಾಂಗ್ರೆಸ್ ಪಕ್ಷಕ್ಕೆ ಅಂಟಿದ ಕುಷ್ಠ ರೋಗವಿದ್ದಂತೆ. ಶತಶತಮಾನಗಳ ಕೋಟ್ಯಾಂತರ ರಾಮಭಕ್ತರ ಹೋರಾಟ, ಸಹಸ್ರಾರು ಕರಸೇವಕರ ಬಲಿದಾನಗಳಿಂದ ಭವ್ಯ ರಾಮ ಮಂದಿರದಲ್ಲಿ ಬಾಲರಾಮ ನೆಲೆಸುತ್ತಿರುವ ಸಮಯದಲ್ಲಿ ಶ್ರೀರಾಮ ಸೀತೆಯರನ್ನ ಗೊಂಬೆಗೆ ಹೋಲಿಸುತ್ತಿರುವ ಸಹಕಾರ ಸಚಿವ ರಾಜಣ್ಣನವರೇ, ನಾಡಿನ ಜನರಷ್ಟೇ ಅಲ್ಲ, ನಿಮ್ಮನ್ನ ಕಾಂಗ್ರೆಸ್ ಕಾರ್ಯಕರ್ತರು ಕ್ಷಮಿಸಲಾರರು. ಅಧಿಕಾರದ ಮದ, ಕಾಂಗ್ರೆಸ್ ಗುಲಾಮಿತನದಿಂದ ಹೊರಬಂದು ನಿಮ್ಮ ಕ್ಷೇತ್ರದ ಮತದಾರರನ್ನಾದರೂ ಕೇಳಿ, ನಿಮ್ಮ ಕುಟುಂಬಸ್ಥರನ್ನಾದರೂ ಕೇಳಿ ತಿಳಿಯಿರಿ.
ಆದ್ರೆ ಇತ್ತ ರಾಜಣ್ಣ ಹೇಳಿಕೆಯನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಸಮರ್ಥಿಸಿಕೊಂಡಿದ್ದಾರೆ. ರಾಜಣ್ಣ ಹೇಳಿಕೆಯನ್ನ ಎಲ್ಲರೂ ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ. ನಾವು ನೋಡಲು ಹೋದಾಗ ದೇವಸ್ಥಾನ ಇರಲಿಲ್ಲ ಅಂದಿದ್ದಾರೆ. ಮೇಕ್ ಶಿಫ್ಟ್ ಟೆಂಪಲ್ ಇತ್ತು, ಟೆಂಟ್ನಲ್ಲಿ ಕೂರಿಸಿದ್ರು ಅಂದಿದ್ದಾರೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನೋಡಿ, ಅದನ್ನ ಎಲ್ಲರೂ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರ. ನಾನು ಸ್ಟೇಟ್ಮೆಂಟ್ ನಿನ್ನೆ ರಾತ್ರಿ ನೋಡಿದೆ. ಅವ್ರೇನು ಹೇಳಿದ್ರು, ನಾವು ಹೋಗಿದ್ವಿಯಪ್ಪ ನೋಡೋಕ್ಕೆ, ಅಲ್ಲಿ ದೇವಸ್ಥಾನ ಏನಿರಲಿಲ್ಲ, ಆವಾಗ ಮೇಕ್ ಶಿಫ್ಟ್ ಟೆಂಪಲ್ ಇತ್ತು. ಈ ಫೋಟೋಗಳು ನೋಡಿ, ಅದು ಸ್ವಲ್ಪ ಟೆಂಟ್ ಥರ ಹಾಕಿ ಅಲ್ಲಿ ಕೂಡಿಸಿದ್ರು. ಅವಾಗ ಏನು ಬೀಗ ತೆಗೆದಿದ್ರು, ಅವ ಏನು ಬಾಬ್ರಿ ಮಸೀದ್ದು, ಅವಾಗ ಅಲ್ಲಿ ಯಾವುದೂ ಏನು ಮೂರ್ತಿ ಇರಲಾರ್ದ ಕಾರಣ ಅಲ್ಲಿ ಒಬ್ರು ಮನೆಗೆ ಹೋಗಿ ಮೂರ್ತಿ ತಂದು ಅಲ್ಲಿ ಇಟ್ಟಿದ್ದು. ನಾವು ಈ ಹಿಂದುತ್ವ ಬಗ್ಗೆ, ಹಿಂದೂಯಿಸಮ್ ಬಗ್ಗೆ ಭಾಳ ಗೊತ್ತಿದೆ ಅಂತ ಹೇಳ್ತಾರಲ್ಲ, ನಾನು ಚಾಲೆಂಜ್ ಕಟ್ತೀನಿ ರೀ ಅವರಿಗೆ. ಪ್ರಾಣ ಪ್ರತಿ ಪ್ರತಿಷ್ಠಾಪನೆ ಮಾ ನಡೀತಾ ಇದೆ ಅಲ್ಲ, ಅದ್ರ ಅರ್ಥ ತಿಳ್ಕೊಳಕ್ಕೆ, ಅರ್ಥ ಹಿಂಗೆ ಕೇಳಿಬಿಡಿ ಏನಂತ. ಒಬ್ಬರ ಒಬ್ರಿಗೂ ಗೊತ್ತಿರಲ್ಲ. ಇವತ್ತೇನು ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಅದ್ರ ಮೀನಿಂಗ್ ಕೇಳ್ಬಿಡಿ, ಅವ್ರಿಗೆ ಗೊತ್ತಿಲ್ಲ.
ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಶುರುವಾಗ್ತಿದ್ದಂತೆ ಕಾಂಗ್ರೆಸ್ ಬಿಜೆಪಿ ನಡುವಿನ ವಾಗ್ಯುದ್ಧವು ತಾರಕಕ್ಕೇರಿದೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲೇ ರಾಮ ರಾಜಕೀಯ ಜೋರಾಗೇ ನಡೀತಿದೆ. Bureau report, T V nine.